ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, shaban ಪ್ರಾರಂಭವಾಗಿದೆ ಹಾಗೂ ಇಡೀ ವರ್ಷದ ಅತ್ಯಂತ ಪವಿತ್ರ ಮತ್ತು ಅದ್ಭುತ ತಿಂಗಳು ರಂಜಾನ್ ಕೆಲವೇ ದಿನಗಳಲ್ಲಿ ಬರಲಿದೆ. ಹಿಂದೆಯೂ ನಾವು ವಿವರಿಸಿದ್ದೇವೆ, ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಜಬ್ ತಿಂಗಳಿನ ಚಂದ್ರವನ್ನು ಕಂಡು ಈ ದುವಾವನ್ನು ಓದುತ್ತಿದ್ದರು. ಅಲ್ಲಾಹುಮ್ಮ ಬಾರಿಕ್ ಲನಾ ಫೀ ರಜಬ ವ shaban ವಬಲ್ಲಿಗ್ನಾ ರಮಜಾನ್. ಓ ನಮ್ಮ ಅಲ್ಲಾಹನೇ, ರಜಬ್ ಹಾಗೂ ಶಾಬಾನ್ನಲ್ಲಿ ನಮಗೆ ಬರಕತ್ ನೀಡು ಹಾಗೂ ರಮಜಾನ್ವರೆಗೆ ನಮಗೆ ತಲುಪಿಸು. ಸೊ ಅಲ್ಲಾಹನಿಂದ ವಿನಂತಿ, ಅಲ್ಲಾಹನಿಂದ ದುವಾ ಏನೆಂದರೆ, ಅಲ್ಲಾಹನು ನಮ್ಮೆಲ್ಲರನ್ನು ಶಾಬಾನಿನ ಬರಕತ್ ಕೂಡ ನೀಡಲಿ ಹಾಗೂ ಸುರಕ್ಷಿತವಾಗಿ ನಮಗೆ ರಮಜಾನ್ವರೆಗೆ ತಲುಪಿಸಿ ರಂಜಾನಿನ ಎಲ್ಲ ಪ್ರತಿಫಲಗಳನ್ನು ಪಡೆದು ಅವನ ಅತ್ಯಂತ ಪವಿತ್ರ ಭಕ್ತರಲ್ಲಿ ಶಾಮಿಲ್ ಆಗುವ ಸೌಭಾಗ್ಯ ನೀಡಲಿ. ಸೊ ವೀಕ್ಷಕರೇ, ಈ shaban ರಮಜಾನಿನ ಮುಕದ್ದಮ ಆಗಿದೆ, ಒಂದು ರೀತಿಯಲ್ಲಿ ಮುನ್ನಡಿಯ ಹಾಗೆ. ಹೀಗಾಗಿ ಶಾಬಾನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಂದ ಸಾಬೀತ್ ಆಗಿರುವ ಕೆಲವು ಸುನ್ನತ್ಗಳುಂಟು. ಅದರಲ್ಲಿ ಒಂದು ಸುನ್ನತ್ ಉಪವಾಸ. ಹದೀಸಿನಲ್ಲಿದೆ, ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು shaban ತಿಂಗಳಿನಲ್ಲಿ ಹೆಚ್ಚಾಗಿ ಉಪವಾಸಗಳನ್ನು ಇಡುತ್ತಿದ್ದರು. ಕೆಲವು ರಿವಾಯತ್ಗಳಲ್ಲುಂಟು, ಶಾಬಾನಲ್ಲಿ ಇಡುವಷ್ಟು ಉಪವಾಸಗಳನ್ನು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಬೇರೆ ಯಾವುದೇ ತಿಂಗಳಿನಲ್ಲಿ ಇಡುತ್ತಿರಲಿಲ್ಲ. ಹಾಗೆಯೇ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಇಡೀ ವರ್ಷ ಉಪವಾಸಗಳನ್ನು ಇಡುತ್ತಿದ್ದರು. ಪ್ರತಿ ಸೋಮವಾರ ಹಾಗೂ ಗುರುವಾರ, ಅದೇ ರೀತಿ ಪ್ರತಿ ತಿಂಗಳಿನಲ್ಲಿ 3 ದಿನ ಅಯ್ಯಾಮೆ ಬೈಜಿನ ಉಪವಾಸ. ಆದರೆ ಶಾಬಾನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಉಪವಾಸಗಳು ಸಾಮಾನ್ಯ ಅಭ್ಯಾಸದಿಂದ ಹೆಚ್ಚಾಗಿರುತ್ತಿದ್ದವು. ಸೊ ಇದರಿಂದ ನಮಗೆ ತಿಳಿಯುತ್ತದೆ, ಶಾಬಾನಿನಲ್ಲಿ ನಾವು ನಫಿಲ್ ಉಪವಾಸಗಳನ್ನು ಆದಷ್ಟು ಇಡಬೇಕು. ಇದರಿಂದ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸುನ್ನತ್ ಮೇಲೆ ಅಮಲ್ ಕೂಡ ಆಗುತ್ತದೆ ಹಾಗೂ ಅದೇ ರೀತಿ ರಂಜಾನಿನ ಉಪವಾಸಗಳನ್ನು ಇಡಲು ಅನುಕೂಲವಾಗುತ್ತದೆ. ಅದೇಗೆಂದರೆ, ರಮಜಾನಿನಲ್ಲಿ ನಾವು ನಿರಂತರವಾಗಿ 30 ದಿನಗಳ ಉಪವಾಸ ಇಡಬೇಕು. ಸೊ ರಂಜಾನಿನ ಮೊದಲ ದಿನಗಳಲ್ಲಿ ನಮಗೆ ಕಷ್ಟ ಆಗಬಹುದು, ನಾವು ವೀಕ್ನೆಸ್ ಫೀಲ್ ಮಾಡಬಹುದು. ಹಾಗೂ ಈ ವೀಕ್ನೆಸ್ ಕಾರಣ ರಮಜಾನಿನ ಅತ್ಯಂತ ಪವಿತ್ರ ಮತ್ತು ಅದ್ಭುತ ಪ್ರತಿಫಲಗಳನ್ನು ಹೊಂದಿರುವ ದಿನಗಳಲ್ಲಿ ಅಷ್ಟು ಇಬಾದತ್ಗಳನ್ನು ಮಾಡಲು ನಮಗೆ ಆಗದಿರಬಹುದು. ಮೋಸ್ಟ್ಲಿ ದಿನದ ಬಹುಭಾಗ ನಾವು ವೀಕ್ನೆಸ್ ಫೀಲ್ ಮಾಡುತ್ತಾ ಮಲಗಿರಬಹುದು. ಹಾಗೂ ಯಾವುದೇ ಸ್ಪೆಷಲ್ ಆ್ಯಕ್ಟಿವಿಟಿ, ಕುರಾನ್, ದುವಾ, ಜಿಕರ್, ದೀನಿ ಪುಸ್ತಕಗಳ ಮುತಾಲಾ, ಇದರಲ್ಲಿ ನಮ್ಮ ದಿನವನ್ನು ಕಳೆಯದೆ ನಾವು ಅತ್ಯಂತ ಶ್ರೇಷ್ಠ ಪ್ರತಿಫಲಗಳಿಂದ ವಂಚಿತರಾಗಬಹುದು.
ಸೊ ನಾವು ಶಾಬಾನಿನಲ್ಲಿ ಉಪವಾಸಗಳನ್ನು ಇಡುವ ಅಭ್ಯಾಸ ಮಾಡಿಕೊಂಡರೆ ಶಾಬಾನಿನಲ್ಲಿ ನಾವು ವೀಕ್ನೆಸ್ ಫೀಲ್ ಮಾಡುತ್ತೇವೆ. ಹಾಗೂ ಇದರ ಅಭ್ಯಾಸ ಮಾಡಿಕೊಂಡರೆ ರಂಜಾನಿನ ಒಂದು ಕ್ಷಣವೂ ಕೂಡ ನಾವು ವ್ಯರ್ಥ ಮಾಡದಂತೆ ಸಂಪೂರ್ಣ ಪ್ರತಿಫಲಗಳನ್ನು ಇನ್ಶಾಲ್ಲ ಆರಾಮಾಗಿ ಪಡೆಯಬಹುದು. ಅಧಿಕ ಆ್ಯಕ್ಟಿವಿಟೀಸ್ಗಳಲ್ಲಿ ತನ್ನನ್ನು ನಿರತರಾಗಿಸಿ. ಹಾಗೂ ಇನ್ನೊಂದು ಮಾತು, ಶಾಬಾನಿನಲ್ಲಿ ನಿರಂತರವಾಗಿ ಉಪವಾಸ ಮಾಡಬಾರದು ಡೈಲಿ ಬೇಸಿಸ್ ಮೂಲಕ. ಇಲ್ಲಿ ನಾನು ಸಾಮಾನ್ಯ ಜನರ ಬಗ್ಗೆ ಮಾತನಾಡುತ್ತಿದ್ದೇನೆ, ಏಕೆಂದರೆ ಕೆಲವು ಜನರು ಜಾಸ್ತಿ ಉಪವಾಸಗಳನ್ನು ಇಡುವ ಕಾರಣ ಅವರಲ್ಲಿ ಎನರ್ಜಿ ಕಡಿಮೆಯಾಗಿ ರಂಜಾನಲ್ಲಿ ಉಪವಾಸಗಳನ್ನು ಬಿಡುವ ಸಂದರ್ಭ ಬರಬಹುದು. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕೂಡ ಆದೇಶಿಸಿದ್ದಾರೆ, ಶಾಬಾನಿನ ಕೊನೆಯ ದಿನಗಳಲ್ಲಿ, ಕೊನೆಯ 2-3 ದಿನಗಳಲ್ಲಿ ರಂಜಾನ್ ಪ್ರಾರಂಭವಾಗುವ 2-3 ದಿನಗಳ ಮುಂಚೆ ಉಪವಾಸವನ್ನು ಇಡಬೇಡಿರಿ. ಹಾಗೂ ಉಪವಾಸಗಳನ್ನು ಹೊರತುಪಡಿಸಿ ನಮಾಜ್ಗಳನ್ನು ಕೂಡ ನಾವು shaban ತಿಂಗಳಿನಲ್ಲಿ ಹೆಚ್ಚಿಸಬೇಕು. ಇದರಿಂದ ನಾವು ಹೆಚ್ಚಾಗಿ ನಮಾಜ್ಗಳನ್ನು ನಿರ್ವಹಿಸುವ ಅಭ್ಯಾಸಿಯಾಗುತ್ತೇವೆ. ಹಾಗೂ ರಂಜಾನಿನಲ್ಲಿ ಎಲ್ಲ ನಫಿಲ್ ನಮಾಜ್ಗಳನ್ನು ಹಾಗೂ ತರಾವೀಹಿನ 20 ರಕಾತ್ ನಮಾಜ್ಗಳನ್ನು ನಿರ್ವಹಿಸುವುದು ನಮಗೆ ಸುಲಭವಾಗುತ್ತದೆ. ಈಗ ಬೇರೆ ದಿನಗಳಲ್ಲಿ 5 ಹೊತ್ತಿನ ನಮಾಜ್ಗಳೊಂದಿಗಿರುವ ಎಲ್ಲ ಸುನ್ನತೆ ಮುವಕ್ಕದ, ಸುನ್ನತೆ ಗೈರ್ ಮುವಕ್ಕದ ಹಾಗೂ ನಫಿಲ್ ನಮಾಜ್ಗಳನ್ನು ನಾವು ನಿರ್ವಹಿಸುತ್ತಿಲ್ಲ, ಕೇವಲ ಫರ್ಜ್ ನಮಾಜನ್ನು ನಿರ್ವಹಿಸುತ್ತಿದ್ದೇವೆ ಎಂದರೆ ಶಾಬಾನಲ್ಲಿ ನಾವು ಈ ಎಲ್ಲ ಸುನ್ನತೆ ಮುವಕ್ಕದ, ಗೈರ್ ಮುವಕ್ಕದ ಹಾಗೂ ಎಲ್ಲ ನಫಿಲ್ ನಮಾಜ್ಗಳನ್ನು ಫರ್ಜ್ದೊಂದಿಗೆ ನಿರ್ವಹಿಸುವ ಅಭ್ಯಾಸ ಮಾಡಿಕೊಳ್ಳಬೇಕು. ಅದೇ ರೀತಿ ಬೇರೆ ದಿನಗಳಲ್ಲಿ ನಾವು ತಹಜ್ಜುದ್, ಇಶ್ರಾಫ್, ಚಾಶ್ತ್, ಅವ್ವಾಬೀನ್ ಈ ನಫಿಲ್ ನಮಾಜ್ಗಳನ್ನು ನಿರ್ವಹಿಸುತ್ತಿಲ್ಲ ಎಂದರೆ ಈ shaban ತಿಂಗಳಿನಲ್ಲಿ ಇವುಗಳನ್ನು ಕೂಡ ನಿರ್ವಹಿಸುವ ಅಭ್ಯಾಸ ಮಾಡಿಕೊಳ್ಳಬೇಕು. ಇದರಿಂದ ರಂಜಾನಲ್ಲಿ ಈ ಎಲ್ಲ ನಮಾಜ್ಗಳನ್ನು ನಿರ್ವಹಿಸಿ ತರಾವೀಹ್ ನಮಾಜನ್ನು ಕೂಡ ನಿರ್ವಹಿಸಲು ನಮಗೆ ಅನುಕೂಲವಾಗುತ್ತದೆ. ಹಾಗೂ ವೀಕ್ಷಕರೇ, ಅದೇ ರೀತಿ ಮುಖ್ಯವಾಗಿ ಈಗಲಿಂದಲೇ ಈ shaban ತಿಂಗಳಿನಿಂದಲೇ ಎಲ್ಲ ಮುಟ್ಟಾಳ ಆ್ಯಕ್ಟಿವಿಟೀಸ್ಗಳನ್ನು, ಎಲ್ಲ ಪಾಪಗಳನ್ನು ಬಿಡುವ ಅಭ್ಯಾಸ ಕೂಡ ನಾವು ಮಾಡಿಕೊಳ್ಳಬೇಕು. ಮೂವೀಸ್, ಸಾಂಗ್ಸ್, ಅಸಭ್ಯ ಮಾತುಗಳು, ಬದನಜರಿ, ಸುಳ್ಳು, ಗೀಬತ್, ತಂದೆ ತಾಯಿಯ ಅವಿಧೇಯತೆ, ಇಂತಹ ಪಾಪಗಳು ನಮ್ಮ ರೆಗ್ಯುಲರ್ ಜೀವನದ ಅಭ್ಯಾಸವಾಗಿದ್ದರೆ ಈಗಲಿಂದಲೇ ನಾವು ಇವುಗಳನ್ನು ಬಿಟ್ಟು ಬಿಡಬೇಕು ರಂಜಾನ್ ಪ್ರಾರಂಭವಾಗುವ ಮುನ್ನ. ಹಾಗೂ ಅದೇ ರೀತಿ ಸಮಯವನ್ನು ವ್ಯರ್ಥ ಮಾಡುವ ಎಲ್ಲ ಮುಟ್ಟಾಳ ಆ್ಯಕ್ಟಿವಿಟೀಸ್ಗಳನ್ನು ಕೂಡ ನಾವು ಸಂಪೂರ್ಣವಾಗಿ ರದ್ದುಗೊಳಿಸಬೇಕು. ಉದಾಹರಣೆಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡುವುದು, ಯೂಟ್ಯೂಬ್ ಶಾರ್ಟ್ಸ್ ನೋಡುವುದು, ಯೂಟ್ಯೂಬ್ ಅಥವಾ ಫೇಸ್ಬುಕ್ನಲ್ಲಿ ಯಾವುದೇ ಲಭ್ಯವಿಲ್ಲದ ಮುಟ್ಟಾಳ ಕಾಮಿಡಿ ವಿಡಿಯೋಸ್ಗಳನ್ನು, ಗೇಮಿಂಗ್ ವಿಡಿಯೋಸ್ಗಳನ್ನು, ಪ್ರ್ಯಾಂಕ್ಸ್ ವಿಡಿಯೋಸ್ಗಳನ್ನು, ಕ್ರಿಕೆಟ್ ಮ್ಯಾಚ್ಗಳನ್ನು, ರಿಯಾಲಿಟಿ ಶೋಸ್ಗಳನ್ನು ನೋಡುವುದು, ವ್ಲಾಗ್ಸ್ಗಳನ್ನು ನೋಡುವುದು, ನಮಗೆ ಯಾವುದೇ ಆಖಿರತಿನ ಅಥವಾ ಈ ಜಗತ್ತಿನ, ಭೂಲೋಕದ ಅಥವಾ ಈ ಲೋಕದ ಯಾವುದೇ ಲಾಭವಿಲ್ಲದ ಈ ಎಲ್ಲ ವಿಡಿಯೋಸ್ಗಳನ್ನು ನೋಡುವುದು, ಮಧ್ಯರಾತ್ರಿಯವರೆಗೆ ಅರ್ಥವಿಲ್ಲದ ಚಾಟಿಂಗ್ಸ್ಗಳನ್ನು ಮಾಡುವುದು, ಗೆಳೆಯರೊಂದಿಗೆ, ಫ್ರೆಂಡ್ಸ್ಗಳೊಂದಿಗೆ ಯಾವುದೇ ಲಾಭವಿಲ್ಲದ ಚಾಟ್ಸ್ಗಳು ಅಥವಾ ರಾತ್ರಿ ರಾತ್ರಿ ಮಧ್ಯರಾತ್ರಿವರೆಗೆ ಹೊರಗಡೆ ಕ್ಯಾಂಟೀನ್ಸ್ಗಳಲ್ಲಿ, ದಾರಿಗಳಲ್ಲಿ, ಪಾರ್ಕ್ಗಳಲ್ಲಿ, ಸಂತೆಯಲ್ಲಿ ಅಲೆದಾಡುವುದು ಅಥವಾ ಜಾಸ್ತಿ ಹೊತ್ತು ಮಲಗುವುದು. 24 ಗಂಟೆಗಳ ನಮ್ಮ ದಿನದ ಬಹುಭಾಗ ಇಂದು ನಿದ್ರೆಯಲ್ಲೇ ವ್ಯರ್ಥವಾಗುತ್ತಿದೆ. ಅಥವಾ ಕ್ರಿಕೆಟ್, ಆ್ಯಕ್ಟರ್ಸ್, ವಿಶೇಷವಾಗಿ ರಾಜಕೀಯ ಮೇಲೆ, ರಾಜಕಾರಣಿಗಳ ಮೇಲೆ ಆಗುವ ನಮ್ಮ ಗಂಟೆಗಟ್ಟಲೆ ಚರ್ಚೆಗಳು, ಯಾವುದೇ ಪ್ರಯೋಜನವಿಲ್ಲದೆ ಚರ್ಚೆಗಳು, ಇವುಗಳನ್ನು, ಈ ಎಲ್ಲ ಮುಟ್ಟಾಳ ಟೈಮ್ ವೇಸ್ಟಿಂಗ್ ಆ್ಯಕ್ಟಿವಿಟೀಸ್ಗಳನ್ನು ಸಂಪೂರ್ಣವಾಗಿ ಈ shaban ತಿಂಗಳಿನಲ್ಲೇ ರದ್ದುಗೊಳಿಸುವ ನಾವು ಅಭ್ಯಾಸ ಮಾಡಿಕೊಳ್ಳಬೇಕು. ಒಂದೇ ಸಮನೆ ಎಲ್ಲವನ್ನೂ ಬಿಡುವುದು ಅಸಾಧ್ಯ. ಒಂದೇ ಬಾರಿ ನೀವು ಎಲ್ಲವನ್ನೂ ಬಿಟ್ಟರೆ ಕೇವಲ 2-3 ದಿನಗಳವರೆಗೆ ನೀವು ಅದರ ಪಾಲನೆ ಮಾಡಬಹುದು. ಒಂದೊಂದು ಹೆಜ್ಜೆ ಮೇಲಕ್ಕಿಡುವ ಹಾಗೆ, ಒಂದೊಂದು ಹೆಜ್ಜೆ ಸ್ಟೇರ್ಸ್ಗಳ ಮೇಲೆ ಇಟ್ಟು ಮೇಲಕ್ಕೆ ಹೋಗುವ ಹಾಗೆ ಒಂದೊಂದಾಗಿ ಈ ಮುಟ್ಟಾಳ ಆ್ಯಕ್ಟಿವಿಟೀಸ್ಗಳನ್ನು ನಾವು, ಈ ಎಲ್ಲ ಪಾಪಗಳನ್ನು ಮಾಡುವ ಅಭ್ಯಾಸವನ್ನು ನಾವು ಬಿಡುತ್ತಾ ಬರಬೇಕು. ಇದನ್ನೇ ರಂಜಾನಿನ ಸಿದ್ಧತೆ, ರಂಜಾನಿನ ತಯಾರಿ ಎನ್ನುತ್ತಾರೆ. ಈಗಲಿಂದಲೇ ನಾವು ಈ ಎಲ್ಲ ತಯಾರಿಗಳನ್ನು ಮಾಡದಿದ್ದರೆ ರಂಜಾನಿನ ವಿಶೇಷ ಪ್ರತಿಫಲಗಳಿಂದ ನಾವು ವಂಚಿತರಾಗುತ್ತೇವೆ. ವಿಶೇಷವಾಗಿ ವೀಕ್ಷಕರೇ, ಮಹಿಳೆಯರು, ಕೇವಲ ಮಹಿಳೆಯರಲ್ಲ, ಇಂದು ಪುರುಷರಲ್ಲೂ ಕೂಡ ಈ ಕೀಳ ಕಾಯಿಲೆ ಹೆಚ್ಚಾಗಿದೆ. ಅದೇನೆಂದರೆ ಗೀಬತ್ ಮಾಡುವುದು. ಗೀಬತ್ ಎಂದರೆ ಬೇರೆ ಅವರ ಬಗ್ಗೆ ಅವರ ಬೆನ್ನಿಂದೆ ಮಾತನಾಡುವುದು. ಇದು ಎಂತಹ ಪಾಪವೆಂದರೆ ಗೆದ್ದಲು ಮರವನ್ನು ತಿನ್ನುವ ಹಾಗೆ ಈ ಗೀಬತ್ ನಮ್ಮ ಎಲ್ಲ ಪುಣ್ಯಗಳನ್ನು, ನಮ್ಮ ಎಲ್ಲ ಆಮಾಲೆ ಸಾಲಿಹವನ್ನು ತಿಂದು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ನಮ್ಮ ಈ ಕೀಳ ಕಾಯಿಲೆಯನ್ನು ನಾವು ಗುಣಪಡಿಸಿಕೊಳ್ಳಬೇಕು. ಸೊ ವೀಕ್ಷಕರೇ, ಶಾಬಾನಿನಲ್ಲಿ ನಾವು ಮಾಡಬೇಕಾದ ಮುಖ್ಯವಾದ ಕಾರ್ಯ ರಮಜಾನಿನ ತಯಾರಿ. ಉಪವಾಸವಂತೂ ಇದರ ಮುಖ್ಯ ಭಾಗವಾಗಿದೆ. ಏಕೆಂದರೆ ಉಪವಾಸದ ಮೂಲಕ ಮನುಷ್ಯ ಹಾಗೆಯೇ ಪಾಪಗಳಿಂದ ದೂರ ಇರುವ ಅಭ್ಯಾಸಿಯಾಗುತ್ತಾನೆ. ಹಾಗೂ shaban ತಿಂಗಳಿನ ಉಪವಾಸಗಳ ಪ್ರತಿಫಲ ಬೇರೆ ತಿಂಗಳಿನ ಉಪವಾಸಗಳಿಂದ ಶ್ರೇಷ್ಠವಾಗಿದೆ, ಹೆಚ್ಚಾಗಿದೆ. ಸೊ ಶಾಬಾನಿನ ಈ ಉಪವಾಸಗಳು ನಫಿಲ್ ಉಪವಾಸಗಳು. ಆದರೆ ಇದು ಸುನ್ನತ್ ಉಪವಾಸಗಳು ಯಾವ ರೂಪದಲ್ಲೆಂದರೆ, ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ನಫಿಲ್ ಉಪವಾಸಗಳನ್ನು ಇಡುತ್ತಿದ್ದರು. ಹೀಗಾಗಿ ಉಪವಾಸಗಳನ್ನು ಇಡುವುದು ಸುನ್ನತ್, ಆದರೆ ಈ ಉಪವಾಸಗಳು ನಫಿಲ್ ಉಪವಾಸಗಳು. 15ನೇ ಶಾಬಾನಿನ ರಾತ್ರಿ ಶಬ್ಬೆ ಬರಾತ್, ಇದರ ಬಗ್ಗೆ ಇನ್ಶಾಲ್ಲ ನಾಳೆ ರಾತ್ರಿ 9 ಗಂಟೆಗೆ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತದೆ. ಅದರಲ್ಲಿ ಶಬ್ಬೆ ಬರಾತಿನ ಬಗ್ಗೆ ಎಲ್ಲವನ್ನು ಸ್ಪಷ್ಟವಾಗಿ ವಿವರಿಸಲಾಗುತ್ತದೆ. That's it for today. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಹತ್ ವಸ್ಸಲಾಂ.